ದಾಂಡೇಲಿಯಲ್ಲಿ ಸ್ಥಳೀಯ ರೋಟರಿ ಕ್ಲಬ್ನವರು ಸರ್ಕಾರಿ ಆಸ್ಪತ್ರೆಗೆ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಪೋರ್ಟೇಬಲ್ ವೆಂಟಿಲೇಟರ್ ಅನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಆ ಮೂಲಕ ಕಾರವಾರ ರೋಟರಿ ಕ್ಲಬ್ ನಂತರ ದಾಂಡೇಲಿ ರೋಟರಿ ಕ್ಲಬ್ನವರು ಕೋವಿಡ್ ಸೋಂಕಿತರ ಚಿಕಿತ್ಸೆಗೆ ನೆರವಾದಂತಾಗಿದೆ.
ದಾಂಡೇಲಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಪೋರ್ಟೆಬಲ್ ವೆಂಟಿಲೇಟರ್ ಹಸ್ತಾಂತರಿಸಿದ ನಂತರ ಮಾತನಾಡಿದ ರೋಟರಿಯ ಡಾಕ್ಟರ್ ಹರಿಲಾಲ ಮೆಹರ್ವಾಡೆ, ಕೋವಿಡ್ ಆರಂಭವಾದಾಗಲೇ ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಈ ಯೋಜನೆ ಹಮ್ಮಿಕೊಂಡಿತ್ತು. ಇದಕ್ಕೆ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಯು ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ ನೀಡಿದ್ದು, ದಾಂಡೇಲಿ ರೋಟರಿಯಿಂದ ಉಳಿದ ಹಣ ಭರಣ ಮಾಡಲಾಗಿದೆ. ಒಟ್ಟು ಹತ್ತು ಲಕ್ಷ ರೂಪಾಯಿ ವೆಚ್ಚದ್ದಾಗಿದ್ದು, ಇದು ದಾಂಡೇಲಿ ರೋಟರಿಯ ದೊಡ್ಡ ಪ್ರಾಜೆಕ್ಟ್ ಆಗಿದೆ ಎಂದರು. ವೆಂಟಿಲೇಟರ್ನ ಅಗತ್ಯತೆ ಮತ್ತು ಅದರ ಬಳಕೆಯ ಬಗ್ಗೆ ಮಾತನಾಡಿದ ಡಾಕ್ಟರ್ ಮೋಹನ್ ಪಾಟೀಲರು, ಕೊರೋನಾ ಸೋಂಕಿನ ಆತಂಕದ ಸಂದರ್ಭದಲ್ಲಿ ಇದು ಸ್ಥಳೀಯವಾಗಿ ಬಹಳ ಉಪಯುಕ್ತವಾಗಲಿದೆ ಎಂದರು. ವೆಂಟಿಲೇಟರ್ ಸ್ವೀಕರಿಸಿ ಮಾತನಾಡಿದ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಪ್ರಸಾದ್ ರವರು, ಇದು ಪೋರ್ಟೇಬಲ್ ವೆಂಟಿಲೇಟರ್ ಆದ್ದರಿಂದ ಎಲ್ಲೇ ಬೇಕಾದರೂ ಉಪಯೋಗಿಸಲು ಸಾಧ್ಯವಾಗುತ್ತದೆ. ರೋಟರಿಯವರು ಆಸ್ಪತ್ರೆಗೆ ಇದನ್ನ ನೀಡಿದ್ದು ಖುಷಿ ತಂದಿದೆ ಎಂದರು. ನಗರಸಭಾಧ್ಯಕ್ಷೆ ಸರಸ್ವತಿ ರಜಪೂತ್ ಮಾತನಾಡಿ, ರೋಟರಿಯವರ ಸೇವಾ ಕಾರ್ಯ ಶ್ಲಾಘನೀಯವಾದುದು. ಅವರು ನೀಡಿರುವ ವೆಂಟಿಲೇಟರ್ ದಾಂಡೇಲಿಯ ಜನರ ಜೀವ ಉಳಿಸಲು ಸಹಕಾರಿಯಾಗಲಿದೆ ಎಂದರು. ರೋಟರಿ ಕ್ಲಬ್ ಅಧ್ಯಕ್ಷ ಯುಡಿ ನಾಯ್ಕ್ ಸ್ವಾಗತಿಸಿದ್ರು. ಕಾರ್ಯದರ್ಶಿ ಪ್ರಕಾಶ್ ಕಣಿವೆಹಳ್ಳಿ ನಿರೂಪಿಸಿದ್ರು. ಸೋಮಕುಮಾರ್ ಎಸ್ ವಂದಿಸಿದ್ರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, D Y S P K L Ganesh, Inner Wheel Club ಜಿಲ್ಲಾ ಚೇರ್ಮನ್ ಡಾಕ್ಟರ್ ಜ್ಯೋತಿ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.